ಅವಕಾಶ ನನಗೆ ಲಭಿಸಿದೆ.
ಬಾಂಗ್ಲಾದೇಶದಲ್ಲಿ
ಆದರೆ ಇಷ್ಟೊಂದು ಉತ್ಕೃಷ್ಟ ಮಟ್ಟದ ಸಂಸ್ಥೆ ನನ್ನ ಬದುಕಿನಲ್ಲಿ ಬಂದಿರಲಿಕ್ಕಿಲ್ಲ ಅಂತ ನಾನು ಬಯಸ್ತೇನೆ.
ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥರನ್ನು
ಅದೇ MJM college.
ಗುರುತರವಾದ ರಾಜದ್ರೋಹದ ಆರೋಪವನ್ನು ಹೊರಿಸಿ
ಈ MJM ಕಾಲೇಜಿನಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವಂಥ ಅಧ್ಯಾಪಕರು ಧನ್ಯರು, ಇಲ್ಲಿ ವ್ಯಾಸಂಗವನ್ನು ಮಾಡ್ತಿರುವಂಥ ವಿದ್ಯಾರ್ಥಿಗಳು ಧನ್ಯರು ಹಾಗೂ ಭಾಗ್ಯವಂತರು.
ಬಂಧನದಲ್ಲಿ ಇಟ್ಟಿರುವಂತಹದ್ದು, ಅವರಿಗೆ ಸಕಲ ಸೌಲಭ್ಯಗಳನ್ನು ಕೂಡ ನಿಷೇಧಿಸಿರುವುದು ಅತ್ಯಂತ ಕಠೋರವಾಗಿರತಕ್ಕಂಥ ವಿಚಾರ ಆಗಿದೆ.
ರಾಜ್ಯದ ಹತ್ತು ಹಲವಾರು ಮೂಲೆಗಳಿಂದ ವಿದ್ಯಾರ್ಥಿಗಳು ಬಂದು ಇಲ್ಲಿ ವ್ಯಾಸಂಗ ಮಾಡ್ತಾರೆ. ಅದು ಅತ್ಯಂತ ವಿಶೇಷವಾದ. ಹೆಚ್ಚು ಕಡಿಮೆ 4000 ವಿದ್ಯಾರ್ಥಿಗಳು ಈ ಕಾಲೇಜಿನ ಕ್ಯಾಂಪಸ್ನಲ್ಲಿ ಲವಲವಿಕೆಯಿಂದ ಓಡಾಡ್ತಿದ್ರಲ್ಲ, ನಾವು ಸಂತೋಷ ಪಡಬೇಕು.
ಇದನ್ನು ನಾವು ಸಂಪೂರ್ಣ ಖಂಡಿಸ್ತೇವೆ. ಅವರನ್ನು ಬಹುಬೇಗ ವಿಮುಕ್ತರನ್ನಾಗಿ ಮಾಡಬೇಕು.
ಪ್ರಾಯಶಃ ಇಂಥ ಅವಕಾಶ ಬೇರೆ ಯಾವ ಕಾಲೇಜಿನ ವಿದ್ಯಾರ್ಥಿಗಳು ಸಿಗ್ಲಿಕ್ಕಿಲ್ಲ.
ಬಾಂಗ್ಲಾದೇಶಕ್ಕೆ ಅವರು ಸಲ್ಲಿಸಿರತಕ್ಕಂತಹ ಕೊಡುಗೆ, ಆ ಸಂಸ್ಥೆ ಸಲ್ಲಿಸಿರುವ ಕೊಡುಗೆ ಅತ್ಯಪೂರ್ವವಾದದ್ದು.
ಇದು ಒಂದು ಸಾಂಸ್ಕೃತಿಕ ಒಂದು ಕಲ್ಚರಲ್ ಹಬ್ ಅಂತ ಮೇಲಿನ ಮೇಲೆ ಎಷ್ಟರ ಮಟ್ಟಿಗೆ ನಾವು ಶೈಕ್ಷಣಿಕವಾಗಿ ಮಹತ್ವವನ್ನು ಕೊಟ್ಟು ಅಷ್ಟೇ ಮಟ್ಟಿಗೆ ಒಂದು ಸಾಂಸ್ಕೃತಿಕವಾಗಿ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ನಾವು ವಿಶೇಷವಾದ ಶ್ರಮವನ್ನು ವಹಿಸುತ್ತೇವೆ.
ಹಸಿದವರಿಗೆ ಕಷ್ಟದ ಕಾಲದಲ್ಲಿ ಅನ್ನವನ್ನು ನೀಡಿದ ಸಂಸ್ಥೆ, ಅವರಿಗೆ ಕೃತಜ್ಞರಾಗಿರಬೇಕೇ ಹೊರತು ಈ ರೀತಿಯ ಕೃತಜ್ಞರಾಗಿ ಇರಬಾರದು.
ಇಲ್ಲಿ ಓದಂಥ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಬೇರೆ ಬೇರೆ ನೆಲೆಗಳಲ್ಲಿ ನೆಲೆಸಿ ಈ ತಾವು ಓದಿದಂಥ ಮಾತೃ ಸಂಸ್ಥೆ ಕೀರ್ತಿಯನ್ನು ತರ್ತಾ ಇದ್ದಾರೆ.
ಈ ನೆಲೆಯಲ್ಲಿ ಇದನ್ನು ನಾವು ಎಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಾಗಿ ಖಂಡಿಸ್ತಾ ಇದ್ದೇವೆ. ಅವರನ್ನು ಕೂಡಲೇ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತ ಆಶಿಸ್ತೇವೆ.
ಅವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಇಂಥ ಒಂದು ಅಮೃತ ಮಹೋತ್ಸವ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನಾನು ಭಾಗಿಯಾಗಿ ತುಂಬ ಸಂತೋಷ ಆಯಿತು.
ಜೊತೆಗೆ ಈ ನೆಲೆಯಲ್ಲಿ ಕೇಂದ್ರ ಸರ್ಕಾರ
ಕಳೆದ ಒಂದು ವರ್ಷ ನೋಡ್ತಾ ಇದ್ದೇನೆ, ನಮ್ಮ ಅಧ್ಯಾಪಕರು ವಿಶೇಷವಾಗಿ ಪ್ರಾಂಶುಪಾಲರು ಮುತುವರ್ಜಿ ವಹಿಸಿ ಈ ಒಂದು ಅಮೃತ ಮಹೋತ್ಸವ ಹೇಗೆ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಅದರಲ್ಲಿ ವಿಶೇಷವಾಗಿ ವರದರಾಯ.
ಮುತುವರ್ಜಿಯನ್ನು ವಹಿಸಿ ಮುಂದಾಗಿ ತಕ್ಕುದಾಗಿರತಕ್ಕಂತಹ ಕಾರ್ಯವನ್ನು ಮಾಡಬೇಕು. ಕೇಂದ್ರವನ್ನು ಕೂಡ ನಾವು ಒತ್ತಾಯಿಸ್ತಾ ಇದ್ದೇವೆ.